ನಮ್ಮ ಜೊತೆಗಿದೆ ಅಂದ್ರೆ ಭಗವತಿನೇ ನಮ್ಮ ಜೊತೆಗಿದ್ದಂಗೆ. ಶ್ರೀಕೃಷ್ಣ ಏನ್ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಒಂದು ಹೆಣ್ಣು ಮಗಳು ಕಲಿತರೆ ಒಂದು ಶಾಲೆಯೇ ತೆರೆದಂತೆ. ನಾವು ಹೆಣ್ಮಕ್ಳನ್ನ ಗೌರವಿಸಿದ್ರೆ ಭಗವತಿಯನ್ನ ಗೌರವಿಸಿದಷ್ಟು ನಮ್ಗೆ ಪುಣ್ಯ ಬರುತ್ತೆ ಅಂತ ಒಂದು ಶಕ್ತಿ ನಮ್ಮ ವೇದಿಕೆ ರಾಜ್ಯಾಧ್ಯಕ್ಷರು ಕೂಡ ಬಂದಿರ್ತಾರೆ. ಮತ್ತೋರ್ವ ಮಹಿಳಾ ಸಂಘಟನಾ ಚತುರು ಡಾಕ್ಟರ್ ಲಕ್ಷ್ಮೀಜಿಯವರು ಕೂಡ ಬರಬೇಕಿತ್ತು, ಅವ್ರಿಗೂ ಕೂಡ ಕಾರ್ಯನಿಮಿತ್ತ ಬಂದಿಲ್ಲ. ಕೋಮಲಾಜಿಯವರು ಕೂಡ ಬರಬೇಕಾಗಿತ್ತು. ಎಲ್ಲರನ್ನ ಫೋನ್ ಕರೆಯ ಮುಖಾಂತರ ವಾಸಿಯವರವರು ಕರೆದಿದ್ದಾರೆ. ಹಾಗೆ ಕಟ್ವೇಲ್ ರಂಗನಾಥ್ ಅವರು ಕೂಡ ಬರಬೇಕಿತ್ತು. ನೋಡಿ, ದುರ್ದೈವ ನಮ್ದು, ನಾವೇನೋ ಒಂದು ಮಾಡ್ತೀವಿ ಅಂದ್ರೆ ನಮ್ಮನ್ನು ಕಾಲು ಎಳಿತಾರೆ ಅಂತ ಇವರೇ ನಿದರ್ಶನ. ಬೆಂಗಳೂರಿಂದ ಬಂದಿದ್ದಾರೆ, ತುಮಕೂರಿಂದ ಬಂದಿದ್ದಾರೆ, ಭದ್ರಾವತಿಯಿಂದ ಬಂದಿದ್ದಾರೆ. ತುಮಕೂರು ಗುಬ್ಬಿ 16 ಕಿಲೋಮೀಟರ್ ಗುಬ್ಬಿ. ಅವ್ರ ಅಧ್ಯಕ್ಷರು ಬರಲಿಲ್ಲ ಅಂದ್ರೆ ನಮ್ಮನ್ನ ಪ್ರೋತ್ಸಾಹಿಸುವಂತ ಕಾಲಘಟ್ಟದಲ್ಲಿ ಅವರಿಲ್ಲ. ಆದ್ರೆ ಒಂದೇನಂದ್ರೆ ನಮ್ಮ ಜೊತೆಗೆ ಯಾರಿರ್ತಾರೆ ಅವರೇ ನಮ್ಮ ಅಣ್ಣ, ತಮ್ಮ, ಬಂಧು ಬಳಗ, ನಮ್ಮ ದೈವ. ನಮ್ಮನ್ನು ಯಾರು ಆರಾಧಿಸ್ತಾರೆ, ಯಾರು ಪ್ರೀತಿಸ್ತಾರೆ, ಅವ್ರ ಜೊತೆಗೆ ನಾವಿದ್ರೆ ನಾವು ಗೆಲ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೊಂದು ಅಭಿನಂದನಾ ಕಾರ್ಯಕ್ರಮ. ಹಾಗೆ ಕುಲಬಾಂಧವರ ವೇದಿಕೆ, ನಾವು ನಮ್ಮವರು, ನಾವು ನಮ್ಮವರನ್ನ ಪ್ರೀತಿಸ್ಬೇಕು, ಗೌರವಿಸ್ಬೇಕು. ನಾನು ತಡವಾಗಿ ಬರ್ಲಿಕ್ಕೆ ಕಾರಣ ಅದೇನೆ. ನಾವು ನಮ್ಮವರ ಕಾರ್ಯಕ್ರಮ ಯಡಿಯೂರಿನಲ್ಲಿ 3 ಕಾರ್ಯಕ್ರಮವನ್ನು ಮುಗಿಸಿ ನಾನು ಇಲ್ಲಿ ಬಂದಿದ್ದೀನಿ. ನಾನು ತಡವಾಗಿ ಬಂದಿದ್ದಕ್ಕೂ ಕೂಡ ತಮ್ಮೆಲ್ಲ ಹಿರಿಯ ನಾಯಕರಲ್ಲಿ ಕ್ಷಮೆಯನ್ನು ಕೋರ್ತಾ ಈ ಸಂದರ್ಭದಲ್ಲಿ ಉಷಾ ಏರ್ ಡ್ರೆಸ್ಸಸ್ ಹಾಗೂ ವಾಸವಿ ಪವನ್ ವಾದ್ಯ ಕಲಾ ತಂಡದ ಸಹಯೋಗದೊಂದಿಗೆ ಇಲ್ಲೂ ಕೂಡ ನಾವು ನಮ್ಮವರು ಕಾರ್ಯಕ್ರಮ ಚಾಲನೆಯನ್ನು ಕೊಡ್ತಾ ಇರ್ತೀವಿ. ಈಗ ಮೊದಲಿಗೆ ನಮ್ಮ ರಾಜ್ಯ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರು ರಘುನಾಥ್ ಜಿ, ಹಾಗೆ ಕಾಂತರಾಜ್ರವರು ರಾಜ್ಯ ಹೋರಾಟ ಸಮಿತಿ ತುಮಕೂರು ಜಿಲ್ಲಾಧ್ಯಕ್ಷರು, ಹಾಗೆ ಹೃದಯವಂತ ಸಣ್ಣ ಪುಟ್ಟ ಬಂಧುಗಳನ್ನು ಜೊತೆಗೂಡಿಸುವ ಹೊಂದಾಣಿಕೆಯ ಧೀಮಂತ ಡಾಲಿ ವಿಶ್ವನಾಥ್ರವರಿಗೆ ನಾವು ನಮ್ಮವರು ಕಾರ್ಯಕ್ರಮದಲ್ಲಿ ಅಭಿನಂದನೆ ತಾವಲೋಕಿಸಿ. ಹಾಗೆ ಇರಲಿ. ಹಾಗೆ ನಮ್ಮ ಧೀಮಂತ ಮತ್ತೋರ್ವ ನಾಯಕ ಹೃದಯವಂತರು ಬೂಕಪಟ್ನ ದಯಾನಂದ್ ಸರ್, ಹಾಗೆ ಹಿರಿಯರು ಸಿರಾಕಂಡ ಒಬ್ಬ ಅದ್ಭುತವಾದ ಸಮಾಜವನ್ನ ಕಟ್ಟಿದಂತ ಹೆಗ್ಗಳಿಕೆಯ ವ್ಯಕ್ತಿ ಅಂದ್ರೆ ನಮ್ಮ ನಾಗೇಶ್ ಬಾಬುರವರು. 5 ಜನಕ್ಕೆ ಸನ್ಮಾನ. ನಾವು ನಮ್ಮವರು ಕಾರ್ಯಕ್ರಮದ ತಂಡದ ಜೊತೆ ಜೊತೆಗೆ ನಮ್ಮ 2 ಸ್ಟಾರ್ಗಳು ಬನ್ನಿ, ಅವ್ರಿಗೆ ನಾವು ನಮ್ಮವರ ಕಾರ್ಯಕ್ರಮ ನೀವು ದಂಪತಿಗಳು ಬನ್ನಿ.